ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಮಾಲ್ವಿ ಚಿದಾನಂದ ಅವರ ನೇತೃತ್ವದಲ್ಲಿ ಮೂಡಿ ಬರ್ತಾ ಇರ್ತಕ್ಕಂಥ ದೇವನಗಿರಿ ಟಿವಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ದಾವಣಗೆರೆ ಸುತ್ತಮುತ್ತ ನಡೀತಾ ಇರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳಲ್ಲಿ ಆಯ್ದ ಕೆಲವೊಂದು ಕಾರ್ಯಕ್ರಮಗಳನ್ನ ನಮ್ಮೆಲ್ಲ ಪ್ರೀತಿಯ ವೀಕ್ಷಕರಿಗೆ ತಲುಪಿಸ್ತಕ್ಕಂಥದ್ದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ದಾವಣಗೆರೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಹೇಳ್ತಕ್ಕಂಥದ್ದು ಬೆಣ್ಣೆ ನಗರಿ ಅಂತ ಹೇಳಿ. ಈ ಬೆಣ್ಣೆ ನಗರಿಯಿಂದನೇ ಸಾಕಷ್ಟು ಕ್ರೀಡಾಪಟುಗಳ ಉದ್ಭವ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲೂ ಕೂಡ ಗಲ್ಲಿ ಗಲ್ಲಿಯಲ್ಲೂ ಕೂಡ ಈ ಕ್ರಿಕೆಟ್ ಅಂತಕ್ಕಂಥದ್ದು ಹಾಸು ಹೊಕ್ಕಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಸ್, ಅದೇ ರೀತಿಯ ಮತ್ತೊಂದು ಕ್ರಿಕೆಟ್ ಟೂರ್ನಿಗೆ ಬೆಣ್ಣೆ ನಗರಿ ಸಜ್ಜಾಗ್ತಾ ಇದೆ. ಇದೇ ನವೆಂಬರ್ 26ರಿಂದ 5 ದಿನಗಳ ಕಾಲ ರಾಷ್ಟ್ರಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿಯನ್ನ ಆಯೋಜನೆ ಮಾಡಲಾಗಿದೆ. ದಾವಣಗೆರೆ ಇಲೆವೆನ್ಸ್ ಕ್ರಿಕೆಟ್ ಕ್ಲಬ್ ಹಾಗೂ ಜಿಲ್ಲಾ ಕ್ರೀಡಾಪಟುಗಳ ಸಾಂಸ್ಕೃತಿಕ ಸಂಘ ಇವರ ಆಶ್ರಯದಲ್ಲಿ 18ನೇ ಬಾರಿಗೆ ಶ್ರೀಮತಿ ಪಾರ್ವತಮ್ಮ ಶಾಮನೂರು ಶಿವಶಂಕರಪ್ಪನವರ ಸವಿ ನೆನಪಿನ ಅಂಗವಾಗಿ ಅಂತಾರಾಷ್ಟ್ರ ಮಟ್ಟದ ಹೊನಲು ಬೆಳಕಿನ ಲೀಗ್ ಕಮ್ ನಾಕೌಟ್ ಕ್ರಿಕೆಟ್ ಟೂರ್ನಿಯನ್ನ ನವೆಂಬರ್ 26ರಿಂದ 30ರವರೆಗೆ 5 ದಿನಗಳ ಕಾಲ ಜಿಲ್ಲಾ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಉಭಯ ಸಂಘಟನೆಗಳ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ ತಿಳಿಸಿದರು. ಸೊ ಈ ಒಂದು ಟೂರ್ನಿಯಲ್ಲಿ 52 ತಂಡಗಳು ಭಾಗವಹಿಸ್ತಾ ಇದ್ದು, 850 ಆಟಗಾರರಿಗೆ ಟಿ ಶರ್ಟ್, ಊಟ, ವಸತಿ ಎಲ್ಲವನ್ನ ನೀಡಲಾಗುವುದು ಅಂತ ಹೇಳಿ ಇದೇ ಸಂದರ್ಭದಲ್ಲಿ ಹೇಳಿದರು. ಅದೇ ರೀತಿ ಅತ್ಯಧಿಕ ಪ್ರಥಮ ಬಹುಮಾನವಾಗಿ 5,55,555 ರೂಪಾಯಿಗಳನ್ನ ನೀಡ್ತಾ ಇದ್ರೆ, ಎರಡನೇ ಬಹುಮಾನವಾಗಿ 3,55,555 ರೂಪಾಯಿಗಳು ಹಾಗೂ ಶಿವಗಂಗಾ ಕಪ್ಪನ್ನ ನೀಡಲಾಗತ್ತೆ. ಮೊದಲನೇ ಬಹುಮಾನಕ್ಕೆ ಶಾಮನೂರು ಡೈಮಂಡ್ ಕಪ್ಪನ್ನ ನೀಡಲಾಗತ್ತೆ. ಅದೇ ರೀತಿ ತೃತೀಯ ಬಹುಮಾನಕ್ಕೆ ಆಕರ್ಷಕ ಟ್ರೋಫಿ ಜೊತೆಗೆ 1,55,555 ರೂಪಾಯಿಗಳನ್ನ ಕೂಡ ನೀಡಲಾಗತ್ತೆ. ಈ ತಂಡದಲ್ಲಿ ಒಟ್ಟು 8 ತಂಡಗಳುಳ್ಳ ಅಫಿಷಿಯಲ್ ಕಪ್ ಪಂದ್ಯಾವಳಿಗಳನ್ನು ಕೂಡ ಆಯೋಜಿಸಲಾಗುವುದು ಅಂತ ಹೇಳಿ ಮಾಹಿತಿಯನ್ನ ನೀಡಿದ್ದಾರೆ.
ಕ್ರೀಡಾಂಗಣದಲ್ಲಿ 18ನೇ ಬಾರಿಗೆ ನಡೆಸಲಾಗ್ತಿದೆ. ಇದರಲ್ಲಿ ನಮ್ಮ ರಾಜ್ಯದ, ರಾಷ್ಟ್ರದ ಎಲ್ಲ ಗುಜರಾತ್, ತಮಿಳುನಾಡು, ಮಹಾರಾಷ್ಟ್ರ, ಕರ್ನಾಟಕ, ಬೆಂಗಳೂರು, ಮೈಸೂರು, ಮಂಗಳೂರು, ಉಡುಪಿ, ತುಮಕೂರು, ಶಿವಮೊಗ್ಗ ಇವೆಲ್ಲ 52 ತಂಡಗಳು ಭಾಗವಹಿಸ್ತದೆ. ಅದರ ಒಂದು 850 ಆಟಗಾರರಿಗೆ ಟಿ ಶರ್ಟ್ ಹಾಗೂ ಊಟ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹೊರದೇಶದಿಂದ ಎರಡು ತಂಡಗಳು ಬರ್ತಾರೆ, ಶ್ರೀಲಂಕಾ ಮತ್ತು ನೇಪಾಳ ತಂಡಗಳು ಕೂಡ ಬರ್ತಾ ಇದೆ. ಇವತ್ತು ರಾಜ್ಯದಲ್ಲೆಲ್ಲ, ಈ ದೇಶದಲ್ಲಿ ಹೈಯೆಸ್ಟ್ ಕ್ಯಾಶ್ ಮನಿ ಇರೋಂಥ ಟೂರ್ನಿಮೆಂಟ್ ಅಂದ್ರೆ ಈ ನಮ್ಮ ಶಾಮನೂರು ಡೈಮಂಡ್ ಶಿವಗಂಗಾ ಕಪ್. ಎಂದಿನಂತೆ ಪಂದ್ಯಾವಳಿಗಳು ಇವತ್ತು ಹೊನಲು ಬೆಳಕಿನಲ್ಲಿ ನಡೀತಾ ಇದೆ 5 ದಿನ.
ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಿವಗಂಗಾ ಶ್ರೀನಿವಾಸ್, ಜಯಪ್ರಕಾಶ್ ಗೌಡ, ರಂಗಸ್ವಾಮಿ, ಸುರೇಶ್, ಚಂದ್ರು ಹಾಲಪ್ಪ, ಬಸವನಗೌಡರು, ಶಾಂತಕುಮಾರ್, ರಾಘವೇಂದ್ರ ಇತರರು ಉಪಸ್ಥಿತರಿದ್ದರು. ದಾಸಶ್ರೇಷ್ಠ ಕನಕದಾಸರ 538ನೇ ಜಯಂತಿ ಅಂಗವಾಗಿ ಕುರುಬ ಸಮಾಜದ ವತಿಯಿಂದ ವಿಶೇಷವಾಗಿರ್ತಕ್ಕಂಥ ಬೈಕ್ ರ್ಯಾಲಿಯನ್ನು ನಾಳೆ ಬೆಳಗ್ಗೆ 9:30ರಿಂದ Kalidasa circle SS high tech ಆಸ್ಪತ್ರೆ ರಸ್ತೆ ಇಲ್ಲಿಂದ ಆಯೋಜಿಸಲಾಗಿದೆ ಎಂದು ಶಿವಣ್ಣ ಮೇಸ್ಟ್ರು ತಿಳಿಸಿದ್ದಾರೆ.
ಜಿಲ್ಲಾ ಕುರುಬ ಸಮಾಜದಿಂದ ದಾಸಶ್ರೇಷ್ಠರಾಗಿರ್ತಕ್ಕಂಥ ಶ್ರೀ ಕನಕದಾಸರ 538ನೇ ಜಯಂತ್ಯೋತ್ಸವವನ್ನು ನಗರದ ರೇಣುಕಾ ಮಂದಿರದಲ್ಲಿ ಇದೇ ನವೆಂಬರ್ 15ರಂದು ಹಮ್ಮಿಕೊಳ್ಳಲಾಗಿದೆ.
ಆ ವೇದಿಕೆ ಕಾರ್ಯಕ್ರಮದಲ್ಲಿ ದಾವಣಗೆರೆಯ ಸನ್ಮಾನ್ಯ ಶ್ರೀ ಶಾಮನೂರು ಶಿವಶಂಕರಪ್ಪನವರು ಅವರು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಇದರ ಅಧ್ಯಕ್ಷತೆಯನ್ನ ನಮ್ಮ ಶ್ರೀ JN Srinivas ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾ ಇದ್ದಾರೆ. ಮತ್ತೆ ಸನ್ಮಾನ್ಯ SS Mallikarjun ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಸಂಸದರು, ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. HD Manjappa ಅವರು ಬಯಲುಸೀಮೆ ಅಭಿವೃದ್ಧಿ ನಿಗಮ ಅವರು ಭಾಗವಹಿಸ್ತಾ ಇದ್ದಾರೆ. ಆ ನಂತರ ಬಸವಂತಪ್ಪನವರು MLA Mayakonda ಕ್ಷೇತ್ರ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. BP Harish ಶಾಸಕರು ಹರಿಹರ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ದಿನೇಶ್ ಕೆ ಶೆಟ್ಟಿ ಅವರು ದೂಡ ಅಧ್ಯಕ್ಷರು, ಅವರು ಭಾಗವಹಿಸ್ತಾ ಇದ್ದಾರೆ. GM Siddesh ಅವರು ಕೂಡ ಭಾಗವಹಿಸ್ತಾರೆ. ಉಳಿದಂತೆ ನಮ್ಮ ಸಮಾಜದ ಮುಖಂಡರು ಕೂಡ ಭಾಗವಹಿಸ್ತಾ ಇದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ HB Goneppa, Jayanna, HG Ganeshappa, HN Gurunath, Arvind Alekallu, Ittugudi Manjunath ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ನಮ್ಮ ದಾವಣಗೆರೆಯಲ್ಲಿ ಯಾವುದೇ ಕಾರ್ಯಕ್ರಮ ನಡೆದರೂ ಕೂಡ ಅದಕ್ಕೆ ಒಂದು ವಿಶೇಷತೆ ಇದ್ದೇ ಇರುತ್ತೆ. ಕಣ್ಣುಗಳಿಗೆ, ಆರೋಗ್ಯಕ್ಕೆ ಯಾವುದೇ ಒಂದು ಸಮ್ಮೇಳನಗಳು ನಡೆದರೂ ಕೂಡ ದಾವಣಗೆರೆಯ ಕೇಂದ್ರ ಬಿಂದು ಆಗಿರುತ್ತೆ. ಸೊ ಇದೇ ರೀತಿಯ ಮತ್ತೊಂದು ಆರೋಗ್ಯ ಕುರಿತಾಗಿರ್ತಕ್ಕಂಥ ಒಂದು ವಿಶೇಷ ಸಮ್ಮೇಳನ ದಾವಣಗೆರೆಯಲ್ಲಿ ನಡೀತಾ ಇದೆ. 44ನೇ ನೇತ್ರ ವೈದ್ಯರ ಒಂದು ವಿಶೇಷ ಸಮ್ಮೇಳನ ಇದೇ 14ರಿಂದ 3 ದಿವಸಗಳ ಕಾಲ ದಾವಣಗೆರೆಯಲ್ಲಿ ನಡೀತಾ ಇದೆ ಅಂತ ಹೇಳಿ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ರವೀಂದ್ರ ಬಣಕಾರ್ ಅವರು ತಿಳಿಸಿದ್ದಾರೆ. ದಾವಣಗೆರೆ ಜೆಜೆಎಂ ವೈದ್ಯಕೀಯ ಮಹಾವಿದ್ಯಾಲಯ, SS ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ದಾವಣಗೆರೆ ನೇತ್ರ ತಜ್ಞರ ಸಂಘದ ಆಶ್ರಯದಲ್ಲಿ ನವೆಂಬರ್ 14ರಿಂದ 16 44ನೇ ಕರ್ನಾಟಕ ರಾಜ್ಯ ಮಟ್ಟದ ನೇತ್ರ ವೈದ್ಯರ ಸಮ್ಮೇಳನವನ್ನ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ಆಪ್ತಮಾಲಿಕ್ ಸೊಸೈಟಿಯ ಅಧ್ಯಕ್ಷ ಡಾಕ್ಟರ್ ರವೀಂದ್ರ ಬಣಕಾರ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಈವರೆಗೆ ನಿನ್ನೆ ತನಕ 1100 ಜನ ವೈದ್ಯರು ಇದಕ್ಕೆ ನೋಂದಾಯಿಸಿಕೊಂಡಿದ್ದಾರೆ. ಇದು ರಾಜ್ಯ ಸಮ್ಮೇಳನ ಆಗಿದ್ರು ಕೂಡ ಅಕ್ಕಪಕ್ಕದ ರಾಜ್ಯಗಳಿಂದ ತೆಲಂಗಾಣ, ತಮಿಳುನಾಡು, ಕೇರಳ, ಗೋವಾ, ಮಹಾರಾಷ್ಟ್ರ ಈ 5 ರಾಜ್ಯಗಳಿಂದ ವೈದ್ಯರುಗಳು ಈ ಒಂದು ಸಮ್ಮೇಳನದಲ್ಲಿ ಪ್ರತಿನಿಧಿಗಳಾಗಿ ನೋಂದಾಯಿಸಿಕೊಂಡಿದ್ದಾರೆ. Delhi, All India Institute of Medical Science Delhi, ಮತ್ತೆ ಕಲ್ಕಟ್ಟ, ಚೆನ್ನೈ, ಹೈದರಾಬಾದ್ ಈ ನಗರಗಳಿಂದ ನಾವು ಹೆಸರಾಂತ ವೈದ್ಯರುಗಳನ್ನ ಕರೆಸ್ತಿದ್ದೇವೆ. ಅವರುಗಳು ಇಲ್ಲಿ ಬಂದು ಉಪನ್ಯಾಸವನ್ನು ನೀಡ್ತಾ ಇದ್ದಾರೆ ಹಾಗೂ ಪ್ರಬಂಧವನ್ನು ಮಂಡಿಸಿ ತಮ್ಮ ಅನುಭವವನ್ನ ಹಂಚ್ಕೋತಾ ಇದ್ದಾರೆ.
ನವೆಂಬರ್ 14 ಮಧ್ಯಾಹ್ನ 12 ಗಂಟೆಗೆ ನಗರದ ಜೆಜೆಎಂ ವೈದ್ಯಕೀಯ ಕಾಲೇಜು ಆವರಣದಲ್ಲಿರುವ ಬಾಪೂಜಿ ಸಭಾಂಗಣದಲ್ಲಿ ಸಮ್ಮೇಳನವನ್ನ ಸಂಸದರಾಗಿರ್ತಕ್ಕಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಉದ್ಘಾಟಿಸುತ್ತಾರೆ ಅಂತೇಳಿ ಹೇಳಲಾಗಿದೆ.
ಸೊ ಈ ಕಾರ್ಯಕ್ರಮದಲ್ಲಿ SS Mallikarjun ಸೇರಿದಂತೆ ಕೂಡ್ಲಿಗಿ ಶಾಸಕ ಡಾಕ್ಟರ್ NT Srinivas ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಈ ಒಂದು ಸಮ್ಮೇಳನದಲ್ಲಿ 1000ಕ್ಕಿಂತ ಹೆಚ್ಚು ಪ್ರತಿನಿಧಿಗಳು ದೆಹಲಿ, ಕೋಲ್ಕತ್ತಾ, ಚೆನ್ನೈ, ಹೈದರಾಬಾದ್ ನಗರಗಳಿಂದ ಆಗಮಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ತುಂಬಾ ವಿಶೇಷ. ಈ ಒಂದು ಸಮ್ಮೇಳನದಲ್ಲಿ ರೆಟಿನಾ, ಕಾರ್ನಿಯಾ, ಗ್ಲೋಕೋಮಾ ಮತ್ತು ಕಣ್ಣಿನ ಕಾಯಿಲೆಗಳ ಕುರಿತು ಅಧಿವೇಶನದಲ್ಲಿ ಚರ್ಚೆ ನಡೆಯಲಿದೆ. ಅದರ ಜೊತೆಗೆ ನೂತನ ತಂತ್ರಜ್ಞಾನ, ಕೃತಕ ಬುದ್ಧಿಮತ್ತೆ ಮತ್ತು ಕಣ್ಣಿನ ಭಂಡಾರದ ಅಭಿವೃದ್ಧಿ ಬಗ್ಗೆನೂ ತಿಳಿಸಿಕೊಳ್ಳಲು ಸಾಕಷ್ಟು ಚರ್ಚೆಗಳು ನಡೆಯಲಿದೆ ಎಂದು ರವೀಂದ್ರ ಬಣಕಾರ್ ಅವರು ತಿಳಿಸಿದರು.
ಏನು ಅಂದ್ರೆ ಫಸ್ಟ್ ಟೈಮ್ ಇನ್ ಕರ್ನಾಟಕ ಇದರಲ್ಲಿ ನಾವು ಸೈಲೆಂಟ್ ಹಾಲ್ಸ್ ಅಂತ ಮಾಡ್ತಾ ಇದ್ದೇವೆ ಕಾನ್ಫರೆನ್ಸ್ ಅಲ್ಲಿ. ಈ ಕಾನ್ಫರೆನ್ಸ್ ಅಲ್ಲಿ ನಾವು ಟೋಟಲ್ ಆಗಿ 8 ಹಾಲ್ಸ್ ಮಾಡಿರ್ತೀವಿ. ಪ್ರತಿನಿಧಿ ಒಂದು ಹಾಲ್ನಿಂದ ಇನ್ನೊಂದು ಹಾಲಿಗೆ ಎದ್ದು ಹೋಗುವಂತ ಅವಶ್ಯಕತೆ ಬರುವುದಿಲ್ಲ ಅವರಿಗೆ. ಈಗ ಮೊದಲನೇ ಹಾಲಲ್ಲಿ ಕೂತಿದ್ದು ಎರಡನೇ ಹಾಲಲ್ಲಿ ಏನೋ ಇನ್ನೊಂದು ಚೆನ್ನಾಗಿ ನಡೀತಾ ಇದೆ, ಅಲ್ಲಿ ಸೀಟ್ ಇರಲಿಲ್ಲ ಅಥವಾ ಎದ್ದು ಹೋಗಕ್ ಟೈಮ್ ಆಗ್ಲಿಲ್ಲ ಅಂದ್ರೂ ಕೂಡ ಇಲ್ಲೇ ಕೂತಿದ್ರು ಅವ್ರಿಗೆ ನಾವು ಇದನ್ನ ಕೊಟ್ಟಿರ್ತೇವೆ. ಪ್ಲಸ್ ವಿಡಿಯೋ ಸ್ಕ್ರೀನ್ ಇರುತ್ತೆ. ಒಂದು ಪ್ಲೇಸ್ ಅಲ್ಲಿ ಪ್ರಬಂಧವನ್ನು ಮಂಡಿಸೋರು, ಉಪನ್ಯಾಸ ಮಾಡುವವರು ಅಲ್ಲೇ ಇರ್ತಾರೆ. ಎರಡನೇ ರೂಮ್, ಮೂರನೇ ರೂಮ್ ಅಲ್ಲೆಲ್ಲ ಆ ಸ್ಕ್ರೀನ್ಗಳು ಇರುತ್ತೆ, ಅವ್ರು ಮಾತಾಡಿದ್ದು ಕೂಡ ಇವ್ರು ಕೇಳಿಸ್ಕೋಬಹುದು. ಸೊ ಈಗ ನಾನು ಹಾಲ್ ಎರಡರಲ್ಲಿ 5 ಜನ ಕೂತಿದ್ರೆ 5 ಜನನು ಬೇರೆ ಬೇರೆ ಹಾಲಿಗೆ ಟ್ಯೂನ್ ಆಗ್ತದೆ. ಸೊ ಇದು ಸೈಲೆಂಟ್ ಹಾಲ್ಸ್ ಅಂತ ಹೇಳಿ ಹೊಸದಾಗಿ ಒಂದು.
ಸುದ್ದಿಗೋಷ್ಠಿಯಲ್ಲಿ HM Ravindranath, Chandrashekar, M Ganganagouda, G Sunil, GS Umesh, Ajay Hatti, BH Manjunath, doctor Surendra Shetty ಅವರು ಭಾಗವಹಿಸಿದ್ದರು. ಕಾಂಗ್ರೆಸ್ ಮತ್ತು ಬಿಜೆಪಿ ಶಾಸಕರ ಮಧ್ಯೆ ಟಾಕ್ ವಾರ್ ನಡೀತಾನೆ ಇದೆ. ಇದೀಗ ಅವರ ಅನುಯಾಯಿಗಳ ಸರದಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕಾಂಗ್ರೆಸ್ ಮುಖಂಡ NH Srinivas ಅವರು ಈಗ BP Harish ಅವರಿಗೆ ಮಾತಿನ ಒಂದಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ. ಬಂದಿರತಕ್ಕಂತ ಅನುದಾನವನ್ನ ಬಳಸಿ ಸರ್ಕಾರಿ ಶಾಲೆಗಳನ್ನ ಉದ್ಧಾರ ಮಾಡಲಿ, ನಗರದ ಅಭಿವೃದ್ಧಿಯನ್ನ ಮಾಡಲಿ, ಅದನ್ನ ಬಿಟ್ಟು ಕೇವಲ ಮಾತಿನಲ್ಲೇ ಕಾಲಹರಣ ಮಾಡಬೇಡಿ ಅಂತ ಹೇಳಿ ಶ್ರೀನಿವಾಸ್ ಅವರು BP Harish ಅವರಿಗೆ ಸೂಚ್ಯವಾಗಿ ತಿಳಿಸಿದ್ದಾರೆ.
ತಿಳ್ಕೊಳ್ಳೋಕೆ ಪ್ರಯತ್ನನೂ ಮಾಡ್ತಾ ಇಲ್ಲ. ಸೊ ಪ್ರತಿ ದಿವಸ ಬರೀ ಫಂಕ್ಷನ್ ಓಡಾಡೋದು, ಪ್ರೆಸ್ ಮೀಟ್ ಮಾಡೋದು, ಮೇಲ್ಗಡೆ ರಾಜಕೀಯದವ್ರಿಗೆ ಬೈಯೋದು, ಜಿಲ್ಲಾ ರಾಜಕೀಯದವ್ರಿಗೆ ಬೈಯೋದು, ಇದನ್ನೇ ಒಂದು ಹವ್ಯಾಸ ಮಾಡ್ಕೊಂಡ್ಬಿಟ್ರೆ. ಸೊ ಅವರು ಹಿಂದೆ ಈಗ 30-40 ವರ್ಷ ರಾಜಕಾರಣದಲ್ಲಿದ್ದಾರೆ. 30 ವರ್ಷ 40 ವರ್ಷ ರಾಜಕಾರಣದಲ್ಲಿ ಇದ್ರು ಕೂಡ ಈಗ ಎರಡನೇ ಬಾರಿ ಶಾಸಕರಾಗಿದ್ದಾರೆ. ಎರಡನೇ ಬಾರಿ ಶಾಸಕರಾಗಿ ಹರಿಹರಕ್ಕೆ ನಿಮ್ಮ ಕೊಡುಗೆ ಏನಂತ ನಾನು ಕೇಳ್ಬೇಕಾಗಿದೆ. ಈಗ ಮೊದಲನೇ ಶಾಸಕರಾಗಿದ್ರು, ಅವಾಗೂ ಏನು ಮಾಡ್ಲಿಲ್ಲ. ಈಗ ಶಾಸಕರಾಗಿದ್ರೆ ಅವರು ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅವ್ರ. ಹಿಂದೆ ನಮ್ಮ ಡಾಕ್ಟರ್ ವೈನಾಗಪ್ಪ ಇದ್ದಾಗ ಒಂದು ಹರಿಹರಕ್ಕೆ ಸೇತುವೆ ಮಾಡಿದ್ರು, ಅದು ಇವತ್ತು ಶಾಶ್ವತ ಆಗೋದಿಲ್ಲ. ಮತ್ತೆ ರಾಮಪ್ಪ ಅವರು MLA ಇದ್ದಾಗ ಒಂದು ಆಯುಷ್ ಹಾಸ್ಪಿಟಲ್ ತಂದ್ರು, ಒಂದು 50 ಬೆಡ್ಡಿನ ಹಾಸ್ಪಿಟಲ್ ತಂದ್ರು. ಅವೆಲ್ಲ ಕಣ್ಣಿಗೆ ಕಾಣ್ತಕ್ಕಂಥ ಕೆಲಸ. ಇವರು ಕಣ್ಣಿಗೆ ಕಾಣ್ತಕ್ಕಂಥ ಕೆಲಸ ಏನ್ ಮಾಡಿದ್ದಾರೆ ಒಂದಾದ್ರೂ ತೋರಿಸಿ. ಸುಮ್ಮನೆ ಬರೀ ಬೇರೆ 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 ವಿಷಯಕ್ಕೆ ಮಾತಾಡ್ಕೊತ ಹೋಗೋದು, ಇದರಿಂದ ಅವರಿಗೆ ಶೋಭೆ ತರಲ್ಲ. ಆಮೇಲೆ.
ಸುದ್ದಿಗೋಷ್ಠಿಯಲ್ಲಿ NB Hanumanthappa, BH Shivakumar, Syed Zakir, Rajinikanth, Abidabi, Devarabelkere Mahadev, BB Mallesh, Sibkat Ulla ಅವರು ಉಪಸ್ಥಿತರಿದ್ದರು. ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಸುದ್ದಿ ತಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಸೊ ಇನ್ನಷ್ಟು ಹೊಸ ಸುದ್ದಿಗಳೊಂದಿಗೆ ನಾಳೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ @NDTV DVGಯನ್ನ ಫಾಲೋ ಮಾಡ್ತಾ ಇರಿ ಮತ್ತು ಇನ್ನಷ್ಟು ಈ ರೀತಿಯ ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಬಳಿ ಯಾವ್ದಾದ್ರು ನೂತನ ವಿಚಾರಗಳಿದ್ರೆ ದಯವಿಟ್ಟು ನಮ್ಮ ಒಂದು ನಂಬರ್ಗೆ ಕರೆ ಮಾಡಿ ತಿಳಿಸಿ. ಆ ಸಂಪೂರ್ಣ ಕಾರ್ಯಕ್ರಮವನ್ನ ಉಚಿತವಾಗಿ ನಮ್ಮ ಒಂದು ವಾಹಿನಿಯಲ್ಲಿ ಪ್ರಸಾರ ಮಾಡಲಾಗುವುದು ಅಂತ ಹೇಳಿ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಶುಭಮಸ್ತು. ನಮಸ್ಕಾರ.